ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ವ್ಲಾಗ್ನ ಈಗ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಸೊ ಈಗ ನಾನು ತಮ್ಮ ಬೈಕ್ನಾಗ ಎಲ್ಲಿ ಹೊಂಟೀವಿ ಅಂತಂದ್ರೆ, ಸೊ ನಾನೀಗ ಮತ್ತೆ ಊರಿಗೆ ಹೊಂಟೆ ನೋಡ್ರಿ ಫ್ರೆಂಡ್ಸ್. ನಾನು ಮತ್ತು ನಮ್ಮಮ್ಮ ಊರಿಗೆ ಹೊಂಟೇವಿ. ಸೊ ಹಸ್ಬೆಂಡು, ಅರ್ವಿನು, ತಮ್ಮ ಯಾರು ಬರಂಗಿಲ್ಲ. ನಾನು ನಮ್ಮಮ್ಮ ಇಬ್ಬರ ಹೊಂಟೇವಿ. ಸೊ ನಮ್ಮಮ್ಮನ್ನ ದೀಪಾವಳಿ ಹಬ್ಬ ಮುಗಿಸ್ಕೊಂಡು ಕರ್ಕೊಂಡು ಬಂದು ಕರೆಕ್ಟ್ ಟೆನ್ ಡೇಸ್ ಆಗೈತಿ ಅಷ್ಟ. ಸೊ ಮತ್ತೆ ಊರಿಗೆ ಹೋಗೋದು ಬಂದೈತೆ ನೋಡ್ರಿ. ಈಗ ಟೂ ಡೇಸ್ ಬ್ಯಾಕು ಊರಿಂದ ಕಾಲ್ ಬಂತು, ಅಮ್ಮನ ಕರ್ಕೊಂಡು ಬರ್ರಿ ಅಂತಂದು. ಸೊ ಅಮ್ಮ ಒಬ್ಬಾಕಿ ಹೋಗೋಕ್ಕಾಗ್ಲಾರ್ದಕ್ಕ ಸೊ ನಾನು ಕಳ್ಸಿ ಬರಕ್ಕೆ ಹೊಂಟೇನಿ.
ನಮ್ಮ ಅಮ್ಮನ ಸ್ವೆಟರ್ ಹಾಕೊಂಡಿಲ್ಲ, ನಾ ಹಾಕೊಂಡಿನಿ. ಥಂಡಿಲ್ಲಮ್ಮ? ಥಂಡೈತಿ? ಥಂಡಿಲ್ಲ ನೋಡಿ, ನಿನಗಿಲ್ಲ, ನನಗೆ ಥಂಡೈತಿ.
ದೀಪಾವಳಿ ಹಬ್ಬ ಮುಗಿಸ್ಕೊಂಡು ಅಮ್ಮನ ಕರ್ಕೊಂಡು ಬರ್ಬೇಕಾದ್ರನ ಈ ಟೈಮಿಗೆ ಊರಿಗೆ ಬರೋದಾಗುತ್ತೇನೋ ಅಂಥೇಳಿ ಅನ್ನಿಸ್ತು. ಸೊ ಬರಲಿಲ್ಲ ಅಂದ್ರೆ ನಡೀತಿ ತಗೋ ಅಂತೇಳಿ, ಇನ್ನು ಒಂದು ತಿಂಗಳಾಗಿಂದ ಎಲ್ಲರೂ ಒಟ್ಟಿಗೆ ಬರ್ತೀವಲ್ಲ ಅಂತೇಳಿ ಕರ್ಕೊಂಡು ಬಂದ್ವಿ. ಬಟ್ ಇಲ್ಲ, ಬರಲೇಬೇಕು, ಎಲ್ಲರನ್ನೂ ಬರ್ರಿ ಅಂತಂದ್ರು. ಒಂದು ಕಾರ್ಯಕ್ರಮ ಐತೆ ಫ್ರೆಂಡ್ಸ್. ಸೊ ಏನು ಬ್ಲಾ ಏನು ಕಾರ್ಯಕ್ರಮ ಏನು ಅಂತಂದು ಇದ ಮಂತ್ ಒಳಗನ ಎಲ್ಲನೂ ರಿವೀಲ್ ಮಾಡ್ತೀನಂತ. ಬಟ್ ಈ ಬ್ಲಾಗ್ನಾಗ ರಿವೀಲ್ ಮಾಡೋಕ್ಕಾಗಲ್ಲ. ಒಂದಷ್ಟು ವಿಷಯಗಳನ್ನ ಎಲ್ಲ ಹೈಡ್ ಮಾಡೇನಿ, ವ್ಲಾಗ್ನ ಎಲ್ಲ ಹೋಲ್ಡ್ ಇಟ್ಟೀನಿ. ಸೊ ಇದ ವ್ಲಾಗ್ನ ಇದ ಮಂತ್ ಒಳಗನ ಸೊ ಎಲ್ಲನೂ ರಿವೀಲ್ ಮಾಡ್ತೀನಂತ. ಎಲ್ಲರೂ ಅಲ್ಲಿವರೆಗೂ ವೇಟ್ ಮಾಡ್ತಾಯಿರಿ. ಎಷ್ಟೊಂದು ವ್ಯೂವರ್ಸ್ ಎಲ್ಲ ವೇಟ್ ಮಾಡಕ್ಕಂತೀರಿ ಆಲ್ರೆಡಿ. ಇವಾಗ ಫೋನ್ ನಂಬರ್ ಎಲ್ಲ ಸಿಕ್ಕಿರೋದ್ರಿಂದ ಪರ್ಸ್ನಲ್ ಆಗು ಸಹ ಬಂದು ಮೆಸೇಜ್ ಮಾಡಿ ಕೇಳಕ್ಕಂತೀರಿ ವಾಟ್ಸಪ್ನಾಗ. ಸೊ ಆದಷ್ಟು ಬೇಗ ಎಲ್ಲ ಮಸ್ತ್ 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 ಬ್ಲಾಗ್ಸ್ ಬರುವುದವು. ಸೊ ಎಲ್ಲರೂ ವೇಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಈಗ ನೋಡ್ತಾ ಇರ್ಬೋದು, ಬೆಳಗಾವಿಯಿಂದ ಈಗ ಬಾಗಲಕೋಟೆಗೆ ರೀಚ್ ಆಗೀವಿ. ಸೊ ಹಸ್ಬೆಂಡ್ ಊರಿಗೆ ಹೋಗಕ್ಕಂತಿರೋದ್ರಿಂದ ಬಾಗಲಕೋಟೆ ಮ್ಯಾಗ ಬಂದಿರ್ತೀವಿ. ನಮ್ಮ ತವ್ರ ಮನೆಗೆ ಹೋದ್ರೆ ಬದಾಮಿಗೆ ಅದು ಹೋಗಿರ್ತೀವಿ. ಸೊ ನಮ್ಮ ಗಂಡನ ಮನೆಗೆ ಹೋದ್ರೆ ಬಾಗಲಕೋಟೆ ಮ್ಯಾಗ ಹೋಕ್ಕೇವಿ. ಬದಾಮಿ ಮ್ಯಾಗ ಹೋದ್ರು ಒಂದ, ಬಾಗಲಕೋಟೆ ಮ್ಯಾಗ ಹೋದ್ರು ಒಂದ. ಬಟ್ ಏನಂದ್ರೆ ಬಾಗಲಕೋಟೆ ಮ್ಯಾಗ ಹೋದ್ರೆ ಸೊ ಎಷ್ಟು ಬೇಕಷ್ಟು ಬಸ್ ಇರ್ತಾವೆ. ಸೊ ಬದಾಮಿ ಮ್ಯಾಗ ಹೋದ್ರೆ ಲಿಮಿಟೆಡ್ ಬಸ್, ಆರು ಗಂಟೆ, ಆರೂವರೆ ಮತ್ತು ಹನ್ನೊಂದು ಗಂಟೆ, ಹನ್ನೊಂದುವರೆನೋ ಅಷ್ಟೇ. ಬದಾಮಿಗೆ ಎರಡು ಮೂರನ ನಾಲ್ಕು ಬಸ್ ಅಷ್ಟೇ ಅದಾವೆ. ಬಟ್ ಬಾಗಲಕೋಟೆಗೆ ಇಷ್ಟ ಬಸ್ ಅಂತ ಇಲ್ಲ. ಸೊ ಯಾವ ಅರ್ಧ ಗಂಟೆಗೆ ಹಿಂಗೆ ಒಂದು ಗಂಟೆಗೆ ಸೊ ಈ ರೀತಿ ಬಸ್ಗಳಿರ್ತಾವೆ. ಸೊ ಹಂಗಾಗಿ ಹಸ್ಬೆಂಡ್ ಊರಿಗೆ ಹೋದ್ರೆ ಬಾಗಲಕೋಟೆ ಮ್ಯಾಗನ ಹೋಗಿರ್ತೀವಿ. ಈಗ ನೋಡ್ತಾ ಇರ್ಬೋದು, ನಮ್ಮ ಊರಿಗೆ ಬಂದು ರೀಚ್ ಆದ್ವಿ. ಸೊ ನಮ್ಮೂರ ಕ್ರಾಸಿಗೆ ನಮ್ಮ ಎರಡನೇ ಮಾಮ ಬಂದ್ರೆ ಕರ್ಕೊಂಡು ಹೋಗಕ್ಕ ಅಂತೇಳಿ. ಸೊ ಅಜ್ಜಂದು ಏನೋ ಗುಳಗುಡ್ದಾಗ ಸಂತೆ ಅದು ಮಾಡ್ಕೊಂಬರೋದೈತಿ ಅಂತೇಳಿ ಸೊ ಅವರು ಹೊಂಟಿದ್ರು. ಅದನ್ನ ಅಲ್ಲೇ ಬಸ್ ಸ್ಟಾಪ್ನಾಗ ನಾ ಬಿಟ್ಟು, ಸೊ ನಮ್ಮನ್ನ ನನ್ನ ಮತ್ತು ಅಮ್ಮನ ಇಬ್ಬರನ್ನೂ ಮನೆಗೆ ಕರ್ಕೊಂಡೋಗಿ ಬಿಟ್ಟು, ನೆಕ್ಸ್ಟ್ ನಮ್ಮ ಮಾಮ ಮತ್ತು ಅಜ್ಜ ಬಾಗಲಕೋಟೆಗೆ, ಇದು ಸಾರಿ, ಗುಳಗುಡ್ಡಕ್ಕೆ ಹೋಗಿ ಸಂತೆ ಅದು ಮಾಡ್ಕೊಂಡು ಬರ್ತಾರಂತ ನೋಡ್ರಿ. ಈಗ ಮನೆಗದು ಬಂದು ರೀಚ್ ಆದ್ವಿ. ಸೊ ನೋಡ್ತಾ ಇರ್ಬೋದು. ಸೊ ಟೈಮು ಹೆಚ್ಚು ಕಮ್ಮಿ ಒಂದು ಒಂದು ಗಂಟೆ ಆಗಕ್ಕೆ ಬಂದಿತ್ತೇನೋ. ಹನ್ನೊಂದು ಗಂಟೆಕನ ಬಂದೀವಿ ಆ್ಯಕ್ಚುಲಿ ಬಾಗಲಕೋಟೆಗೆ. ಎರಡು ಎರಡು ಅವರು, ಒಂದು ಒಂದು ಮುಕ್ಕಾಲು ಅವರ್ ಅಲ್ಲೇ ಬಾಗಲಕೋಟೆ ಬಸ್ ಸ್ಟಾಪ್ನಾಗನ ವೇಟ್ ಮಾಡಿದ್ವಿ. ಎಷ್ಟೋ ತನಕ ಬಸ್ಸ ಬರಲಿಲ್ಲ, ಬರೀ ಗುಳಗುಡ್ಡ ಶಿರೂರು ಮ್ಯಾಗನ ಬಸ್ ಬರಾಕಂತಿದ್ದು. ಸೊ ನಮ್ಮೂರ ಕಡೆ ಬರೋ ಬಸ್ ಬರಲೇ ಇಲ್ಲ. ಒಂದು ಮುಕ್ಕಾಲು ಅವರ್ ಕುಂತ್ರು. ಸೊ ಎಷ್ಟೊತ್ತನ ಕುಂತು ಕುಂತು ಸಾಕಾಗಿ ವೇಟ್ ಮಾಡಿ ಇಕ್ಕಟ್ಟು ಬಂತು. ಹಾಗಾಗಿ ಲೇಟ್ ಆಯಿತು ನೋಡ್ರಿ. ಈಗ ಎಲ್ಲ ಊಟ ಮಾಡಕತ್ತಾರ. ಆ್ಯಂಡ್ ಅಮ್ಮ ಅಂಕ್ರ ಮನೆಗೆ ಬರೋಣಾರ ಮಲ್ಕೊಂಡು ರೆಸ್ಟ್ ಮಾಡಕ್ಕಂತ ಫುಲ್ಲು ಟಯರ್ಡ್ ಆಗಿಬಿಟ್ಟಾಳ. ಅಲ್ಲಿ ಹೋಟೆಲ್ನಾಗೂ ಬರೀ ಅರ್ಧ ಇಡ್ಲಿ ತಿಂದ್ಲು, ಬಸ್ನಾಗೂ ಸಂಕಟ ಆಗತೈತಿ, ಸುಸ್ತಾಗತೈತಿ ಅಂತಂದು ಮಲ್ಕೊಂಡ್ಲು. ಸೊ ನಾನು ಇನ್ನೊಂದು ಸೀಟಿಗೆ ಕೂತ್ಕೊಂಡೆ. ಸೊ ಪಾಪ ಒಂದು ಹುಡುಗನೂ ತೊಡಿ ಮ್ಯಾಗ ಮಲಗಿಸ್ಕೊಂಡೆ, ನಮ್ಮಮ್ಮ ತ್ರಾಸ ಮಾಡ್ಕೊಳ್ಳೋದು ನೋಡಿ. ಫುಲ್ ಸೀಟ್ ಮ್ಯಾಗ ಅಲ್ಲೇ ಮಲ್ಕೊಂಡು ರೆಸ್ಟ್ ಮಾಡ್ಕೊಂಡನ ಬಂದ್ಲು. ಸೊ ಊರಿನ ಮಠ ಅದಕ್ಕೆ ಈಗ ಒಂದು ಕಪ್ ಚಹಾ ಕುಡಿದು ಮಲ್ಕೊಂಡಾಳ ನೋಡ್ರಿ. ಆ್ಯಂಡ್ ಬೆಂಗಳೂರಿನಾಗಿದ್ದನು ನಮ್ಮ ಬಸಮ್ಮ, ಸುಚಿತ್ರ, ನಮ್ಮ ಎರಡನೇ ಮಾಮ. ಸೊ ಇವರು ಎಲ್ಲರೂ ಬಂದಾರ, ನೋಡ್ತಾ ಇರ್ಬೋದು.
ಈಗೀಗನು ಮಾಡಿಸ್ರಿ,
ಮಾಡಿಸ್ಬೇಕು ಮಾಡಿಸ್ಬೇಕು.
ನೀವು ಮಗುನು ಮಾಡಿಸ್ರಿ.
ಇವರೆಲ್ಲ ಬರೋಷ್ಟ್ರಲ್ಲಿ
ಬುಗುಡು ಕಡ್ಡಿ ನೀವು ಕಮ್ಮಿ ಆಗೈತೆ, ಬಸಮ್ಮ ಚುಚ್ಚೈತಿ.
ಹ್ಮ್ ಇಲ್ಲ.
ಮತ್ತು ಅಕ್ಕಿಗೂ ಈಗ ಚುಚ್ಚಿಸ್ಬಿಡ್ಬೇಕಿಲ್ಲ
ಇರೋ
ಅದು ಏನೋ
ನಿನ್ನ.
ಮೂಬಟ್ಟೆ.
ಮಾಡ್ದ ಅಂತಲೇ ಅದು.
ಏ, ಎಮ್ ಸಿ ಸಿಕ್ಸ್ ಇದ್ದಾಳೆ, ಇರೋ ಮೂಬಟ್ಟ ಬಿಚ್ಚಿಟ್ಟಳ.
ಹೌದನ?
ಮತ್ತೆ ಕಳ್ದೈತಿ ಅದನ್ನ.
ಕಳ್ದೈತಿ ಅದು. ಒಂದ್ ವಾರ ಹಾಕೊಳದ್ ಬಿಟ್ಟಾಳ.
ಹ್ಞೂ
ಸೂತ್ ಇದಾಗ್ಬಿಟ್ಟೈತೆ.
ಹ್ಞೂ
ಮತ್ತೆ ಚುಚ್ಕೊಳಕ್ ಹೋಗ್ಯಾಳ, ನೋವಾಗತೈತೆ ಹಿಡ್ಕೊಳಕ್ ಹೋದ್ರೆ.
ಬಟ್ಟ ಸೋಪ್ ಹಚ್ಚಿ ತಿಕ್ಕು.
ಹ್ಮ್ ಸೋಫಾ ಇಲ್ಲ.
ಸೋಪ್ ಇಲ್ಲ?
ಯಾಕಿಲ್ಲ? ಖಾಲಿ ಆಗೈತೆ. ಇಲ್ಲ ಅಂದ್ರೆ ಏನ್ ಹೇಳಿ?
ತೊಂಬರ ಕೆಳ ಇಲ್ಲ ಮತ್ತ.
ನಂಗೇನು. ಓ, ಅಪ್ಪನ ಫೋನ್ ಹಚ್ಚಿ ಹೇಳ್ರಿ ನೀವ. ಏನಿದು?
ಏ, ಆಕಿಗೆ ಹಂಗೆ ತೋರಿಸ್ಬಾರ್ದ, ರೀಲ್ಸ್ ತೋರಿಸು ಹಚ್ತಾ ಇರೋದು.
ರೀಲ್ಸ್ ಎಲ್ಲ.
ಅಂದ್ರ ನಿಮ್ಮ ಅವ್ವ ಗೊತ್ತಾಗದ, ಇಲ್ಲ ಗೊತ್ತಾಗಲ್ಲ ಆಕಿಗೆ.
ಇದು ಮಾಡ ಮಾಡ್ತಾರೇನು?
ಹ್ಮ್ ದೊಡ್ಡಪ್ಪ ಮಾಡೋದಂತ.
ನಿಮ್ ದೊಡ್ಡಪ್ಪ ಏನ?
ಕಾಕಾ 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 ಕಾಕಾ. ಹ್ಞೂ, ಎಷ್ಟು ಸತಿ ಇಟ್ಟಿ ಅಕ್ಕ? ಆಯ್ಕ
ನಾನ ಒಂದು
ತತ್ತಿ ಏನು ಅಷ್ಟು ತಗೊಂಬಂದ್ಯಾ? ಇದು ಆತದ ಇಟ್ಟತೆ ತತ್ತಿ.
ಕೆಟ್ಟಕ್ಕ ಇದ ಮಾಡಿದ.
ಆಕೆಗೂ ಆಂಟಿನೇ ಅನ್ನೋದು, ಆಕೆಗೇನು ಸ್ಪೆಷಲ್ ಆಗಿ ಏನಾರ ಅಂತಾರೆ?
ಅವ್ರಿಗೆ ನಾನು ಯಾರು ಅಂತನ ಗೊತ್ತಿಲ್ಲ.
ಮತ್ತೆ ಈಕಿಗೂ ಅಂಟಿನ ಅಂತಾರ.
ಓ, ನೀನೀಗ
ಆಂಟಿ ಆಂಟಿನೇ.
ಬಾ ದಿನ ನಾಚೆ ಬರಾಕತ್ತನ ವ್ಲಾಗ್ ಒಳಗೆ ಬಂದು.
ಏನಿಲ್ಲ. ಹ್ಮ್.
ಹೌದು, ಎಷ್ಟು ವರ್ಷ ಆಗೈತಿ ವ್ಲಾಗ್ನಾಗ ಬರ್ಲಾರ್ದ? ಹ್ಞೂ,
ಮೊನ್ನೆ ಬಂದಿದ್ದಿಲ್ಲಲ್ಲ, ಲಾಸ್ಟ್ ಜಾತ್ರೆಲ್ಲೇ ಬಂದಿರೋದು.
ಜಾತ್ರೆಗ.
ಟೂ ಅಂಡ್ ಹಾಫ್ ಇಯರ್ಸ್ ಆಯ್ತು, ಟೂ ಅಂಡ್ ಹಾಫ್ ಇಯರ್ಸ್ ಆಯ್ತು.
ವಾ, ದ್ಯಾಮನ್ ಜಾತ್ರೆ.
ಡೆಮನ್ ಜಾತ್ರಿ ಅವಾಗ ಬಂದಾರೆ, ಬಂದೇ ಇಲ್ಲ ನೀವು?
ಹ್ಮ್. ಯಾರಿದು ಅಂತ ಗೆಸ್ ಮಾಡ್ತಾ ಇರ್ಬೋದು.
ನಾ ನಡ್ಬರ್ಕ ಯಾವಾಗಾರ ಬಂದಿನ ಅಂತಂದ್ ಮಾಡೀನಿ.
ಮೀನ್ ಊರಿಗೆ ಬಂದೀನಿ, ಊರಿಗೆ ಬಂದೀನಿ, ಬಟ್
ಈಕೆ ಬಂದಾಗ ನೀನ್ ಬಂದಿರಲ್ಲ, ಹಂಗಾಗಿರುತ್ತೆ.
ಹ್ಮ್
ವಿಡಿಯೋದಾಗಿಲ್ಲ. ಇದು
ಅಲ್ಲಿ ಗುಬ್ಬಿ ನೋಡಲ್ಲ ಹೆಂಗ್ ಕುಂತೈತಿ.
ಇಲ್ಲ ಅಷ್ಟೇ ನೋಡುವ ಗುಬ್ಬಚ್ಚಿ, ಅಲ್ಲಿ ಬೆಂಗಳೂರಲ್ಲೂ ಇಲ್ಲ, ಅಲ್ಲಿ ನಿಮ್ ಬೆಳಗಾವಿಲೂ ಇರಲ್ಲೇನೋ.
ಹ್ಞೂ, ಅಲ್ಲೂ ಅಷ್ಟು ಕಂಡಿಲ್ಲ.
ಮುಂಚೆ ಇರ್ತಿತ್ತು ಬಾತ್ರೂಮ್ ಸಜ್ಜೆ ಮೇಲೆ ಗೂಡು ಕಟ್ತಿತ್ತು, ಇವಾಗೆಲ್ಲ ಎಲ್ಲೈತೆ?
ಹ್ಞೂ ಹಾಂ ಹಾಂ
ನಮ್ಮ ಮನೆ ಮುಂದೆ ಅದಾವಲ್ಲ,
ಇಲ್ಲಿ
ಇಲ್ಲ ಐತೆ, ನಾನು ಹೇಳಿದ ಅಲ್ಲಿ ಬೆಂಗಳೂರಲ್ಲಿ
ಇಲ್ಲೇ ಐತಿ.
ಇಲ್ಲಿ ಚೂ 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 ಅಂತ ಜಗ್ಗದ ನೋಡು
ಮುಂಚೆ ಎಲ್ಲಾ ಕಡೆ ಇರ್ತಾ ಇತ್ತು.
ನೋಡು. ನಮಗಿಲ್ಲಿ ಕಣ್ಣಿಗೆ ಕಾಣಿಸ್ತಿರೋದು ಇದು ಒಂದ, ಆದ್ರ ಸೌಂಡ್ ಬೇರೆ ಬೇರೆ ಕಡೆಯಿಂದ ಎಲ್ಲೆಲ್ಲಿಂದ ಬರಕಂತೈತಿ ನೋಡು,
ಸೌಂಡ್ ಜಾಸ್ತಿ ಬರ್ತಾ ಇದೆ. ಹೌದೌದು,
ಬರ್ತಾ ಇದೆ, ಇಲ್ಲ ಅಂತಿಲ್ಲ.
ಅಬ್ಸರ್ವ್ ಮಾಡು.
ಮುಂಚೆ
ಓತ್
ಅದು ಹ್ಮ್ ಮುಂಚೆ ಇರೋಷ್ಟು
ಇರುವಷ್ಟಿಲ್ಲ. ಲೆಕ್ಕ ಹಾಕ್ಬೋದು, ಮುಂಚೆ ಲೆಕ್ಕ ಹಾಕಕ್ ಆಗ್ತಿತ್ತಾ?
ಎಷ್ಟು ಒಟ್ಟೊಟ್ಟಿಗೆ ಗುಂಪು ಗುಂಪು
ಹ್ಞೂ ಹಳ್ಳಿ ಒಳಗೆ ಇಷ್ಟರ ಅದಾವು, ಸಿಟಿ ಒಳಗೆ ಇಷ್ಟು ಇರಲ್ಲ.
ಹಾ, ಅದನ್ನೇ ಹೇಳ್ತಿರೋದು.
ಯಾಕಂದ್ರೆ ಅಲ್ಲೆಲ್ಲ ಮೊಬೈಲ್ ಟವರ್ಸ್ ಜಾಸ್ತಿ ಇಲ್ಲ, ಮೊಬೈಲ್ ಟವರ್ಸ್ ಕಮ್ಮಿ ಇರ್ತಾವಲ್ಲ.
ಏನ್ ಈಗ ಹಳ್ಳ್ಯಾಗು ಕಮ್ಮಿ ಅನ್ನಕತ್ತೇನ್ ಬಿ ನೀನು?
ಒಂದೊಂದ್ ಮನೇಲಿಂದ ನಾಲ್ಕು ಐದು ಐದು ಫೋನ್ ಇದ್ದೇ ಇರ್ತಾವ ನೋಡಿ.
ಹ್ಞೂ,
ಹದಿನಾರು ಹದಿನೆಂಟು ಫೋನ್
ಎಷ್ಟು ಜನ ಇರ್ತಾರ ಅಷ್ಟು ಜನರ ಕೈಯಾಗ ಮೊಬೈಲ್ ಇರ್ತೈತೆ ಆತ, ಕೌಂಟ್ ಮಾಡೋದೇ ಬೇಡ.
ಮೊಬೈಲ್ ಇರುತ್ತೆ. ಮತ್ತೇನು ಹದಿನೆಂಟು ಹದಿನಾರು
ಈಗ ನಮ್ಮ ಮನ್ಯಾಗ ಅಜ್ಜ ಒಬ್ಬನ ಸಾಕು.
ಅವಾಗೆಲ್ಲ ಮನೆಗೆ ಒಬ್ರದ್ದು ಇಬ್ರದ್ದು ಅಷ್ಟೇ ಇರ್ತಾಯಿತ್ತು ಮೊಬೈಲ್.
ಹಾ, ಇವಾಗ ಹಂಗಲ್ಲ.
ಯಾವಾಗಿಂದ ಎಲ್ಲರಿಗೂ ಮೊಬೈಲ್ ಸ್ಟಾರ್ಟ್ ಆಗಿದೆ ಹೇಳ?
ಕೋವಿಡ್
ನಿಜ.
ಅವಾಗಿಂದನ ಎಲ್ಲ.
ಕೋವಿಡ್ಗೂ ಮುಂಚೆ ನಾನು ಹೊಸಬ ಒಂದೇ ಫೋನಲ್ಲಿ ಮೂವಿ ಎಲ್ಲ ನೋಡ್ತಾ ಇದ್ವಿ.
ಅದಕ್ಕೆ ಜಗಳ ಆಡ್ತಿದ್ವಿ, ನನ್ ಕಾರ್ಟೂನು ಆಕಿ ಮೂವಿ ಇಲ್ಲ ಸಾಂಗು.
ಹ್ಮ್
ಇವಾಗ ಆಕಿಗೆ ಏನ್ ಬೇಕು ಆಕಿ ನೋಡ್ಕೊತಾಳೆ, ನನ್ಗೇನ್ ಬೇಕು ನಾನು ನೋಡ್ಕೊತೀನಿ.
ಇಲ್ಲ, ಒಂದೊಂದ್ಸರಿ ಹೇಳ್ತಿರ್ತೀನಿ ತಾನೇ, ಮಾತಾಡೋಣ ಬಾ, ಏನ್ ಫೋನ್ ನೋಡ್ತೀಯಾ ಅಂತ.
ಹ್ಮ್ ಇವಾಗ ಇವಾಗೇನು ಬೇಡ.
ಏನು ಬೇಡ,
ನಿದ್ದೆ.
ಹ್ಮ್
ನಿಜ ಮೊಬೈಲು ಬೇಡ, ನಿದ್ದೆ ಅಷ್ಟು ಇಂಪಾರ್ಟೆಂಟ್ ಗೊತ್ತ.
ಹಂಗೆ ಆಗೈತಿ ಇವಾಗ.
ಎನಿ ಟೈಮ್ ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು, ನಿದ್ದೆ.
ನಿದ್ದೆ
ಕೂದಲು ನಿಮಗೆ ಸಿಗಾಕೊಳಲ್ಲ, ನನ್ಗಂತೂ ಅದು ಎಷ್ಟು ಸತಿ ಸಿಗಾಕೊಂಡು
ನನಗೆ ಸಿಗಾಕನಲ್ಲವ.
ಅವರಿಗೆಲ್ಲ ರೂಢಿ ಆಗತ್ತೆ, ಆಗೈತೆ, ನಿನಗ್ ರೂಢಿ ಆಗಿಲ್ಲ ಇನ್ನ.
ಇಲ್ಲ ಇಲ್ಲ, ಇದು ಸಣ್ಣದೈತಿಲ್ಲ ನಮ್ಗೆ ಅಷ್ಟು ಸಿಗಾಕನಲ್ಲವ ನನಗೆ.
ಅದು ಬರೀ ಇನ್ನ ಸ್ವಲ್ಪ ನೋವುತ್ತಲ್ಲ.
ಕೊಣದನ ಇಲ್ಲ.
ಡಿಸೈನ್ಸ್ ಬಂದ. ಹ್ಞೂ, ನಿಂದು ಡಿಸೈನ್ ಐತೆ ನೋಡು.
ಎಷ್ಟು ಥರದ್ ಬಂದೈತೆ ಅದೇ ಹೇಳಿದ್ದು, ಆ ಥರದ್ದು ಅಂತ ನಾನೇ.
ನೀನ್ ಅವನ್ ದಿಕ್ಕೊಂಡಿಯವ, ಅವನ್ ಮಗಳು
ಹೇಳ ಬುಗಡಿ ಕಡ್ಡಿ.
ಚುಚ್ಚಿಸ್ಕೊ ಬಂದಿನ ಮಾತ್ರ ರಕ್ತ ಹಿಂಗ್ ಒಯ್ತಿದ್ರು ಅವಳು ಏನು ಹಚ್ಚಕ್ ಬಿಟ್ಟಿಲ್ಲ, ಯಾರ ಜೊತೆನೂ ಮಾತಾಡ್ಲಿಲ್ಲ.
ಹ್ಮ್ ಹ್ಮ್ ಮತ್ತ
ಮತ್ ಚುಚ್ಚಕ್ ಇಷ್ಟ ಇಲ್ದಿರ ಫೋರ್ಸ್ ಮಾಡಿ ಚುಚ್ಚಿದ್ರೆ ಇನ್ನೇನು? ಇವಾಗ ಏನು ಇದನ್ನೇನು ಮತ್ತೆ ಬಿಚ್ಚಲ್ಲ ಅಂತ ಅನ್ಕೊಂಡಿದ್ದೀರಾ?
ಪುಣ್ಯದ್ ನನ್ ಜೊತೆ ಹೆಂಗೋ ಒಂಚೂರು ಮಾತಾಡಿದ್ಲ ಹ್ಞೂ ಅನ್ಕೊಂಡು. ಬಿಚ್ಚು ಬಿಚ್ಚು ಏನು ತೊಂದ್ರೆ ಇಲ್ಲ.
ಏ ಚ ಚಂದಾಗೈತಿ, ಬಿಚ್ಚಬೇಡ.
ಅದು ಇಲ್ಲಿ ನಿಮಗ್ ಚಂದ, ಅಲ್ಲಿ ನಮಗ್ ಜಾತ್ರೆ ತರ ಕಾಣುತ್ತೆ ಅದು. ಜೀನ್ಸ್ಗೆಲ್ಲ ಹೆಂಗ್ ಕಾಣುತ್ತೆ ಹೇಳ್ ಬಸಮ್ಮದು?
ಏ ಇವಾಗ ಸ್ಮಾಲ್ ಈಗ ಎಲ್ಲರೂ ಇಟ್ಕೊಂಡಾಕತ್ತಾರ.
ಫ್ಯಾನ್ ಫ್ಯಾನ್ಸಿ ಇದು ಬರುತ್ತೆ, ಅದನ್ನ ತಗೋಬೇಕಷ್ಟೇ.
ಹ್ಮ್ ಅದನ್ನ ಇಟ್ಕೋ, ಆದ್ರೂ ತೂತ್ ಹುಗಿಸ್ಬೇಡ ಹೇಳಿ ನೋಡು.
ಕಷ್ಟಪಟ್ಟು ನೋವು ಮಾಡ್ಕೊಂಡು
ಇಲ್ಲಾಂದ್ರೆ ಸ್ಟೇಜ್ಗಳೆಲ್ಲ ಇರ್ತಾವಲ್ಲ, ಅವಾಗೆಲ್ಲ ಬೇಕು ಅಂತ ಹೇಳಿದ್ರೆ ಹಾಗೇನ್ ಮಾಡ್ತೀವಿ.
ಹ್ಮ್ ಹೌದು, ತೂತು ಹುಗಿಸಿ ಕಷ್ಟಪಟ್ಟು ಹತ್ತು ಕರ್ದು ರಕ್ತ ಸುರಿಸಿ
ನಿಜ ಬಿ, ನನಗ್ ಹೆಂಗ್ ಇದ್ ಮಾಡ್ಯಾಳ ನಾನ್ ಏನ್ ಇಲ್ಲೆಲ್ಲ ಫುಲ್ ಹಿಂಗ್ ಸೋರ್ಕೊಂಡ್ ಬಂದೈತದು.
ಅಷ್ಟು ರಗತ್ ಬಂದೈತೆ.
ಇಲ್ ಹ್ಞೂ ಇಲ್ಲೇನೋ ಕೂತಿತ್ತ, ಏನಿದು ಅಂತ
ಹ್ಮ್
ಈಕಿದೆ ಅದು
ಅನ್ಕೇಸ್ ಏನಂತ ನೋಡ್ಕೊಂಡು ಹೋದ್ರೆ ಇಲ್ಲಿದ್ದ ಸೋರ್ಕೊಂಡ್ ಬಂದೈತಿ.
ಹ್ಮ್
ಹಿಂಗ್ ಮುಟ್ಟಾಕು ಬಿಟ್ಟಿಲ್ಲ.
ಅಲ್ಲೇ ಅಂಗಡ್ಯಾಗನ ಮನ್ಯಾಗ?
ಮನಿಗ್ ಬಂದಿಂದ ಅಂಗಡಲ್ಲೇ ಅಂದ್ರ ಅಂಗಡಿಗೂ ಸ್ವಿಚ್ ಬೇಕಿದ್ರೆ ಆಗೈತಿ.
ಮನೆಗ್ ಬಂದಿಂದನ ಅಷ್ಟು.
ನಾನ್ ಮನಿ ಬಂದಿದ್ ನೋಡಿದ್ದು.
ಅಷ್ಟೊಂದ ರಗತ್ ಬರಂಗಿಲ್ಲಲ್ಲ.
ಹಂಗ ಹೋದ್ರೂನು ಈಕಿ ಒಂಚೂರು ಆ ಕಣ್ಣ ಹತ್ತಿತ್ ಬಿಡು. ಇವೆಲ್ಲ ಕೆಂಪಾಗಿದ್ದು, ಇವೆಲ್ಲ ನೋಡಕ್ ಆಗ್ತಿರ್ಲಿಲ್ಲ.
ಮತ್ತೇನು ಹೇಳೇ ಇಲ್ಲ. ಅಯ್ಯ ಅದನ್ನೂ ಇಲ್ಲ ಅಂತಂದು.
ಹ್ಞೂ, ಆಕಿ ಅಲ್ವೇ, ಆಕಿಗೆ ಇಷ್ಟ ಇಲ್ಲ. ಇನ್ನ ನೋವು ಐತಿ ಇಲ್ಲ, ಆಕಿ ಅಷ್ಟ ಅನ್ಭವ.
ಯಾವಾಗ ಕೇಳಿದೆ ನಾನು.
ಒಂದ್ ವಾರ ಐತಲ್ಲ.
ದೀಪಾವಳಿ ಬಂದಾಗ.
ದೀಪಾವಳಿ ಬಂದಿನ ದೀಪಾವಳಿ, ಹ್ಞೂ ದೀಪಾವಳಿಗನ ಚುಚ್ಚಿಸ್ಕೊ ಚುಚ್ಚಿಸ್ಕೊಂಡು ಹಾಕಂತಿದ್ರ.
ಆಗಿಲ್ಲ. ಹ್ಮ್, ಆಗಿನ ಚುಚ್ಚಿದ್ದಿಲ್ಲ.
ದೀಪಾವಳಿ ಆಗಿಂದ ಎಷ್ಟೋ ದಿನಕ್ಕನ ಚುಚ್ಚಿಸ್ಕೊಂಡೆ ಅಂತ ಕೇಳಿದೆ.
ಶುಕ್ರವಾರ.
ಶುಕ್ರವಾರ
ನೋವು ಐತನಂತಂದ್ರೆ ಇಲ್ಲ ಸ್ವಲ್ಪ ಐತಂದು.
ಮಲಗ್ಬೇಕಾದ್ರೆ ಆ ಕಡೆ ಈ ಕಡೆ ತಿರುಗ್ತಿದ್ದಿಲ್ಲ, ಇವಾಗ ಎಲ್ಲ ಕಡೆನೂ ತಿರುಗ್ತೀನಿ. ಇಲ್ಲಿ ಉಲ್ಟಲ್ದಲ್ಲ ಈ ಕಡೆದು ರಕ್ತ ಬಂದಿದ್ದು, ರಕ್ತ ಬಂದಿದ್ದು.
ಕಷ್ಟಪಟ್ಟು ಚುಚ್ಚಿಸ್ಕೊಂಡು ಶಾಶ್ವತವಾಗಿ ಉಳಿಸ್ಕೊ ಅಂತ.
ಏ ಸುಮ್ಮನೆ ಇರ್ಬೇಕಾಗಿಲ್ಲ, ರಕ್ತ ಬಂದಿ.
Hi welcome guys.
ಅಜ್ಜ
ಗೂಡ್ಕ
ಗುಳೆಗುಡ್ಡಕ್ಕೆ ಹೋಗ್ಯಾರ.
ಲೋಗ ಬರ್ಬೇಕಿಲ್ವೇ? ಸುಮಿತ್ರನ ಕರ್ಕೊಂಡ್ ಬರ್ಬೇಕಿಲ್ವೇ?
ಅಲ್ಲ, ನೀವು ಬರ್ತೀನಂತ ಅಂದಿದ್ರಿ ಇಕ್ಕಟ್ಟ. ನಾ ಅಜ್ಜ ಬಂದು ಫೋನ್ ಹಚ್ಚವಿದ್ದೆ.
ಸುಮಿತ್ರನ ಕರ್ಕೊಂಡ್ ಬರ್ಬೇಕಿತ್ತು.
ಆಟದಾಗ ಟೇಪ್ ಐತಲ್ಲ, ಕರೆ ಅದ ಅಂತ ತರ್ಬೇಕು.
ಹ್ಞೂ.
ಆಟದಾಗ ನೋಡಿ.
ಹನ್ನೆರಡಕ್ಕೆ ಮನೆ ಬಿಟ್ಟಿನಿ, ಹನ್ನೆರಡಕ್ಕೆ ಇನ್ನೂ ಹತ್ತು ನಿಮಿಷ ಕಮ್ಮಿ ಇತ್ತು.
ಗಾಡಿ ಸಿಕ್ಕಿಲ್ಲನ?
ಗಾರ್ಡನ್ ಸಿಗೋಣ.
ಹಾಂ.
ಗಾಬೇ ಗಾಡಿ ಹಂಗಾರ ಟೈಮ್ ಸರಿಯಾಗಿ ಬಂದಿಲ್ಲ.
ಮನೆಗೆ ಬಂದ ತಕ್ಷಣ ಯಾಕೆ ನೀರು ಕೊಡ್ತಾರೆ, ಯಾಕೆ ಆಚೆನೆ ಮತ್ತೆ ತೊಳ್ಕೊಬೇಕು, ಮತ್ತೆ
ಸುಸ್ತಾಗಿರ್ತಾರಲ್ಲ ಬಿಸಿಲಾಗ,
ನೀರು
ನೀರ್ ಹಾಕೋತಾರೆ.
ಯಾಕೆ ಹಾಕೋತಾರ?
ಕಾಲು ಹೊಲಸಾಕಿರ್ತಾವು.
ಕಾಲು ಹೊಲಸಾಗಿರ್ತಾವು, ಬೆವ್ ಬೆವ್ತಿರ್ತಾರ.
ಇಲ್ಲ ಮೊನ್ನೆ
ಚಲೋ ಇಲ್ಲ.
ಯಾಕೆ ಹಿಂಗ ಆಡ್ತಿದ್ದೇವೆ?
ಹ್ಞೂ ಅಂದೆ. ನಂಗೆ ಇನ್ನೊಂದು ತೊಗೊಂಬಂದು ತಿನ್ಸು.
ತಗೊಂಡ್ ಬಾ,
ಕೈ ತಕ್ಕೋಬೇಕು.
ತಗೊಂಡ್ ಬಾ, ತಿನ್ನಿಸ್ತೀನಿ.
ಕೈ ತಕೋ, ಕೈ ತಕೋ.
ಹ್ಮ್
ಅದ್ರಾಗ ಚಟ್ನಿ ಎಷ್ಟೈತಿ?
ಯಾವಾಗ ತುತ್ತು ಏ ಚೆನ್ನಾಗೈತೆ ದಿನ.
ಚಟ್ನಿ ಎಷ್ಟೈತಿ? ಜಾಸ್ತಿ ಬೇಡ ನಂಗೆ ಚಟ್ನಿ.
ಏ ಚಲೋ ಐತಾ?
ಚಟ್ನಿ ಮಸ್ತ್ ಐತೆ.
ಐತೆ ನೋಡಿ.
ಹಾ,
ನೀವು ಅಲ್ಲೇನಾ? ಸಾಕಾ ತೊಂಬಾಯ್.
ತಿನ್ಸ್ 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 ಎಲ್ಲ ಸುಚಿತ್ರನ ತಿನ್ನಿಸ್ತಾಳೆ ಇವಾಗ.
ಏನ್ ಬೇ?
ಓ ಏನಮ್ಮ ಸಾಕಾ? ತಿನ್ನಮ್ಮ. ಸೊ ನೋಡ್ರಿ ಫ್ರೆಂಡ್ಸ್, ನಮ್ಮವ್ವ ಊರಾಗಿದ್ದ ದೋಸೆ ಮಾಡ್ಕೊಂಬಂದಾಳ ಇಲ್ಲಿಗೆ.
ಅದನ್ನ ಎತ್ಕೊಂಡು ಹೋಗಿ ತರಕೋ ಕಷ್ಟ, ಅದನ್ನ ಅವರೇ ತಂದು ತಟ್ಟೆಲ್ಲ ಹಾಕೊಟ್ರು.
ತುತ್ತು ಮಾಡಿ ಉಣಿಸ್ಬೇಕು. ತಗೋರಿ ಅವ್ವ, ಉಣ್ಸಾಕತ್ತಿ ನೋಡು.
ಈ ಸಾಂಗ್ ಚೆನ್ನಾಗೈತೆ.
ಯಾವುದು?
ಓ ಸಂಪಿಗೆ.
ಹ್ಞೂ ಚಲೋ ಐತಿ. ಒಬ್ಬರ ಸಾಕಂಗಿಲ್ಲ ಅವನ್ನೆಲ್ಲ ತೊಂಬರಕ್ಕಲ್ಲ. ಎಸ್ ಈಗ ನೋಡ್ರಿ ಅಜ್ಜ ಮತ್ತು ಮಾಮ ಇಬ್ಬರು ಗುಳೆಗುಡ್ಡಕ್ಕೆ ಹೋಗಿ ಸಂತಿ ಮಾಡ್ಕೊಂಡು ಬಂದರು. ಸೊ ಇಷ್ಟೊತ್ತು ದಾರಿಗೆ ಹಾಕಂತಿದ್ವಿ, ಸಂತಿ ಯಾವಾಗ ಬರ್ತೈತಿ, ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಬೇಕು ಅಂತೇಳಿ. ಸೊ ನಾವು ಈಗ ಊಟ ಗೀಟ ಎಲ್ಲ ಮಾಡಿಕೊಂಡು ರೆಡಿ ಆಗಿವಿ ಈಗ. ಸೊ ಇನ್ಮ್ಯಾಗ ಎಲ್ಲ ಅಡುಗೆನೂ ಮಾಡ್ಬೇಕು ನೋಡ್ರಿ. ಈಗ ನಾನು, ಅವಸಮ್ಮ, ಸುಚಿತ್ರ, ಅವ್ವ ಮತ್ತು ಅಕ್ಕ ಎಲ್ಲರದೆಲ್ಲ, ಸೊ ಎಲ್ಲರೂ ಕೂಡಿ ಮಾಡ್ತೀವಿ. ಸೊ ಏನು ಸ್ಪೆಷಲ್ ಅಡುಗೆ ಅಂತಂದು ಇನ್ನು ಸ್ವಲ್ಪ ದಿನದಲ್ಲಿ, ಅದೇ ಹೇಳದ್ನಲ್ಲ, ಸ್ವಲ್ಪ ದಿನದಾಗ ಎಲ್ಲನೂ ಹೇಳ್ತೀನಿ ಅಂತ. ಸೊ ಎಲ್ಲರಿಗೂ ಸ್ವಲ್ಪ ವೇಟ್ ಮಾಡಿ ಫ್ರೆಂಡ್ಸ್. ಇನ್ನು ಭಾಳ ದಿನ ಏನಿಲ್ಲ, ಇದ್ದ ಮಂತ್ ಒಳಗೆ ಭಾರ ಅಂದ್ರೆ ಇನ್ನೊಂದು ವಾರದಾಗ ರಿವೀಲ್ ಮಾಡ್ತೀನಂತ. ಸೊ ಓಕೆ ಫ್ರೆಂಡ್ಸ್, ನಾನು ಮತ್ತೆ ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.